ವಿವೇಕಾನಂದರು ಬಂದ ಮೇಲೆ 5.5 ವರ್ಷಗಳು ಮಾತ್ರ ಅವರು ರಾಮಕೃಷ್ಣರ ಹತ್ರ ಜೊತೆಯಲ್ಲಿ ಇರ್ತಾರೆ. ರಾಮಕೃಷ್ಣರು ತಮ್ಮ ಶಕ್ತಿ, ಸಾಮರ್ಥ್ಯ, ತಪಸ್ಸು ಎಲ್ಲವನ್ನೂ ವಿವೇಕಾನಂದರಿಗೆ ಧಾರೆ ಎರೆದರು. ಇದು ದೈವಿ ಸಂಬಂಧ, ದೈವಿ ಸಂಬಂಧವಾಗಿತ್ತು. ರಾಮಕೃಷ್ಣರು ಕಡೆದು ನಿಲ್ಲಿಸಿದ ದೇವಶಿಲ್ಪಿ ವಿವೇಕಾನಂದರು. ರಾಮಕೃಷ್ಣರು ಆನಂದಮತ್ತರಾದಂತಹ ಸಾಧು, ಜ್ಞಾನಮತ್ತರಾದಂಥ ಸಾಧು ಮತ್ತು ಉಚ್ಚ ಸಾಧು, ಅಂದರೆ ಎತ್ತರವಾದಂತಹ ಸಾಧು ಅಂತ ಅವರು ಒಪ್ಕೊಳ್ತಾರೆ. ರಾಮಕೃಷ್ಣರಿಗೆ ಪ್ರಪಂಚ ಒಂದು ನಾಟಕ, ಅವರಿಗೆ ಒಂದು ಪ್ರಪಂಚನೇ ಒಂದು ನಾಟಕ ಆಗಿತ್ತು. ಪ್ರಕೃತಿಯನ್ನು ನೋಡಿ ನಗುತ್ತಿದ್ದರು, ಹುಚ್ಚನಂತೆ ನಗ್ತಾ ಇದ್ರು ಅವರು, ಹುಚ್ಚ ಅಂತ ಭಾವಿಸ್ತಾ ಇದ್ರು ಜನರು. ಅದು ಹೋಗಿ ನಂತರ ಅವ್ರಿಗೆ ಏನು ಅವ್ರದ್ದು ಅವ್ರೇನು ಅನ್ನೋದನ್ನು ತಿಳ್ಕೊಂಡ್ರು. ಹುಚ್ಚ ಪ್ರಕೃತಿಯನ್ನು ನೋಡಿ ನಗುತ್ತಿದ್ದರು. ಅವರು ಸ್ತುತಿ ಮಾಡುತ್ತಿದ್ದರೆ ಕಾಳಿ ಮುಖದಲ್ಲಿ ಪ್ರಸನ್ನತೆ ಎದ್ದು ಕಾಣುತ್ತಿತ್ತಂತೆ. ಇವರು ವಿವೇಕಾನಂದರು ಹೇಳ್ತಾರೆ, ಅವರು ಸ್ತುತಿ ಮಾಡಿ ದೇವಿ ಪೂಜೆಯನ್ನು ಮಾಡ್ತಾ ಇದ್ದರೆ ಆ ಕಾಳಿಯ ಮುಖದಲ್ಲಿ ಪ್ರಸನ್ನತೆ ಎದ್ದು ಕಾಣ್ತಾ ಇತ್ತಂತೆ. ಅದನ್ನು ನಾವು ಗಮನಿಸಬೇಕು ಅಂತ ವಿವೇಕಾನಂದರು ಒಂದು ಒಂದು ಹೇಳಿದ್ದಾರೆ, ಒಂದರಲ್ಲಿ ಒಂದು ಬುಕ್ಕಲ್ಲಿ ಹೇಳಿದ್ದಾರೆ. ಅವರ ಭಕ್ತಿಯಲ್ಲಿ ವಿಶೇಷವಿತ್ತು, ಭಗವಂತನನ್ನು ಕಾಣುವ ಸ್ಥಿತಿಯೂ ಇತ್ತು, ಜ್ಞಾನದಿಂದ ಹುಚ್ಚರಾಗಿ ಬಿಡುತ್ತಿದ್ದರು ಎಂದು ವರ್ಣಿಸಿದ್ದಾರೆ ವಿವೇಕಾನಂದ ರಾಮಕೃಷ್ಣರ ಬಗ್ಗೆ. ವಿವೇಕಾನಂದರು 24ನೇ ವಯಸ್ಸಿನಲ್ಲಿಯೇ ನಿರ್ವಿಕಲ್ಪ ಸಮಾಧಿಯ ಸ್ಥಿತಿಯನ್ನು ಪಡೆದರು. ನಿರ್ವಿಕಲ್ಪ ಸಮಾಧಿಯನ್ನು ಪಕ್ಕಕ್ಕಿಟ್ಟು 7 ವರ್ಷಗಳ ಕಾಲ ವಿಶ್ವ ಪರ್ಯಟನೆ ಮಾಡಿ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ, ಭಾರತದಲ್ಲಿ, ಪಾಶ್ಚಾತ್ಯ ರಾಷ್ಟ್ರಗಳಲ್ಲೂ ಮತ್ತು ಭಾರತದಲ್ಲಿಯೂ ರಾಮಕೃಷ್ಣನ ಸಂದೇಶವನ್ನು ತಲುಪಿಸಿದ ಮಹಾನ್ ಶಿಷ್ಯ ಯಾರು? ವಿವೇಕಾನಂದರು. ಎಲ್ಲ ರಾಷ್ಟ್ರಗಳಿಗೂ ಭೇಟಿ ಕೊಟ್ಟು ತಮ್ಮ ವಿವೇಕಾನಂದರ, ತಮ್ಮ ಗುರುಗಳ ಬಗ್ಗೆ ಏನು ಅಂತ ತಿಳಿಸಿಕೊಟ್ಟಂಥವ್ರು ವಿವೇಕಾನಂದರು. 1000 ವರ್ಷಗಳವರೆಗೂ ಬೆಳಕು ಕೊಡಬಲ್ಲ ಮಹಾನ್ ಸಂದೇಶ ತಲುಪಿಸಿದರು. 1000 ವರ್ಷ ಇರೋವರೆಗೂ ನಾವು 1000 ವರ್ಷದವರೆಗೂ ಅವರನ್ನು ನಾವು ಯಾವ ರೀತಿ ದೇವರು ಅಂತ ನಂಬಿದ್ದೀವೋ ಅದನ್ನು ಜನನು ನಂಬುವಂತೆ ಮಾಡಿದರು ಯಾರು? ವಿವೇಕಾನಂದರು. ವಿವೇಕಾನಂದರು ಹೇಳುತ್ತಾರೆ, ಮನಸ್ಸು ಚೆಂಡಿನಂತ ಇದ್ದ ಚೆಂಡು ಇದ್ದ ಹಾಗೆ, ನಮ್ಮ ಮನಸ್ಸು ಒಂದು ರೀತಿಯ ಚೆಂಡು ಇದ್ದ ಹಾಗೆ. ಇಳಿಜಾರಿನಲ್ಲಿ ಆ ಚೆಂಡನ್ನು ಇಟ್ಟರೆ, ಇಳಿಜಾರಿನ ಜಾಗದಲ್ಲಿ ಇಟ್ಟರೆ ಅದು ಜಾರುವ ಸಾಧ್ಯತೆಯೂ ಇರುತ್ತದೆ. ಜಾರಿದಾಗ ಪೆಟ್ಟಾಗಬಹುದು ಚೆಂಡಿಗೆ, ಅಂದರೆ ನಮ್ಮ ಮನಸ್ಸಿಗೆ ಪೆಟ್ಟಾಗಬಹುದು, ಮಣ್ಣಾಗಬಹುದು, ಕೊಳಚೆ ನೀರಿನಲ್ಲೂ ಬೀಳಬಹುದು ನಮ್ಮ ಮನಸ್ಸು, ಹೌದಲ್ವಾ? ನಮ್ಮ ಮನಸ್ಸು ಸ್ಥಿರವಾಗಿ ನಾವು ಇಟ್ಕೋಬೇಕಾದ್ರೆ ಬಹಳ ಕಷ್ಟ. ಅದನ್ನು ನಮ್ಮ ಮನಸ್ಸನ್ನು ಜಾರಿ ಬಿಟ್ಟರೆ ಎಲ್ಲಿ ಬೇಕಾದರೂ ಬಿದ್ದು ಹೋಗುತ್ತೆ ಎಂದು ಮನಸ್ಸಿಗೆ ಎಚ್ಚರಿಕೆಯನ್ನು ಕೊಟ್ಟಂತಹ ಮಹಾಪುರುಷ ವಿವೇಕಾನಂದ.